Hi, hello, welcome back to my channel. So ಇದು ಮಂತ್ರಾಲಯಕ್ಕೆ ನಾವು ರೀಚ್ ಆದಮೇಲೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಂತ್ರಾಲಯ ದರ್ಶನ ಟೈಮಿಂಗ್ಸ್ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಹಾಗೆ ಈವ್ನಿಂಗ್ 4 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಆ ಒಂದು ಟೈಮಿಂಗ್ಸ್ ಇರುತ್ತೆ ದರ್ಶನಕ್ಕೆ. ಬಟ್ ನಾವು ಅರೌಂಡ್ 12, 12:30 ಹಾಗೆ ಮಂತ್ರಾಲಯನ ರೀಚ್ ಮಾಡಿದ ಕಾರಣ ನಮಗೆ ಟೈಮ್ ಗ್ಯಾಪ್ ತುಂಬ ಕಮ್ಮಿ ಇತ್ತು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಕ್ಕೆ. ಆ್ಯಂಡ್ ಆಲ್ಸೋ ತುಂಬ ಟಯರ್ಡ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ನಾವು ರೂಮಲ್ಲಿ ರೆಸ್ಟ್ ಮಾಡಿ ಆದಮೇಲೆ ನಾವು ಡೈರೆಕ್ಟ್ ಪ್ರಸಾದಕ್ಕೆ ಹೋದ್ವಿ. Because ನಾವು ಈವ್ನಿಂಗ್ ನೈಟ್ ನಾವು ಮತ್ತೆ ಬೆಂಗಳೂರಿಗೆ ರಿಟರ್ನ್ ಆಗೋ ಪ್ಲ್ಯಾನ್ ಇರೋದ್ರಿಂದ. ಸೊ ಆ್ಯಂಡ್ ಆಲ್ಸೋ ನಾವು ಈವ್ನಿಂಗ್ ನಾವೇನಾದರೂ ಊಟಕ್ಕೆ ಕ್ಯೂ ಜಾಸ್ತಿ ಇರುತ್ತೆ ಯೂಶ್ವಲಿ. ಸೊ ನಾವು ಅವಾಗ ಕ್ಯೂ ಎಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಫಸ್ಟು ಊಟಕ್ಕೆ ಹೋಗಿದ್ದೀವಿ. ಆ್ಯಂಡ್ ದೇವರ ದರ್ಶನ ಮಾಡೋಕ್ಕಿಂತ ಮುಂಚೆನೇ ಫಸ್ಟು ಊಟಕ್ಕೆ ಹೋಗೋದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಬಟ್ ನಮಗೆ ಸಾಕಷ್ಟು ಟಯರ್ಡ್ ಆಗಿತ್ತು ಆ್ಯಂಡ್ ಆಲ್ಸೋ ತುಂಬ ಹೊಟ್ಟೆ ಹಸಿತಾ ಇತ್ತು. We can't control ಅಲ್ವಾ ಸಮ್ಟೈಮ್ಸ್. ಆ್ಯಂಡ್ ಆಲ್ಸೋ ನಾವು ಈವ್ನಿಂಗ್ ಹೋಗ್ತಾ ಇರೋದ್ರಿಂದ ಆಗಲೇ ಹೇಳ್ದಂಗೆ ನಮಗೆ ನೈಟ್ ನಾವು ಪ್ರಸಾದಕ್ಕೆ ಹೋಗೋಕೆ ನಮ್ಮ ಕೈಲಿ ಆಗೋದೇ ಇಲ್ಲ. Because time gap ಕೂಡ ತುಂಬ ಕಮ್ಮಿ ಇದೆ. ಆ್ಯಂಡ್ if in case ಜನ ಜಾಸ್ತಿ ಇದ್ದರೆ ತುಂಬ ಲೇಟ್ ಆಗುತ್ತೆ. ಬಟ್ ನಮ್ಮ ಆಲ್ರೆಡಿ ನಾವು ಬುಕ್ ಮಾಡ್ಕೊಂಡಿರೋದ್ರಿಂದ ಲೈಕ್ ಬಸ್ನ, ಸೊ ನಮಗೆ ಆ ಟೈಮಿಂಗ್ಸ್ಗೆ ನಾವು ರೀಚ್ ಔಟ್ ಮಾಡಲೇಬೇಕು. ಸೊ ಹಾಗಾಗಿ ನಾವು there is no option to take ಅಂತ ನಾವು we will go for this. Batch batch wise ಊಟಕ್ಕೆ ಜನಗಳನ್ನ ಕಳಿಸ್ತಾ ಇರೋದ್ರಿಂದ ತುಂಬ ಆರ್ಗನೈಸ್ಡಾಗಿ ಇತ್ತು, ಎಲ್ಲೂ ಕೂಡ ಗಜಿಬಿಜಿ ಇರಲಿಲ್ಲ. ಸೊ ನನಗೆ ಅಲ್ಲಿ ಒಂದು ಕ್ಲೀನ್ನೆಸ್ ಆಗಲಿ ಹೈಜೀನ್ ಆಗಲಿ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ಆ್ಯಕ್ಚುಲಿ ನಾವು ಹೋಗಿದ್ದು ಸಾಟರ್ಡೆ, ಅಂದರೆ ವೀಕೆಂಡ್ ಆಗಿದ್ರೂ ಕೂಡ ಸಾಕಷ್ಟು ಜನ ಇದ್ದರು. ಬಟ್ ಎಲ್ಲೂ ಕೂಡ ಹರಿಬರಿ ಇರಲಿಲ್ಲ, ಆರಾಮಾಗಿ ಎಲ್ಲರನ್ನು ಕೂಡ ಮೇಂಟೈನ್ ಮಾಡ್ತಾಯಿದ್ದರು. ನಾವು ಮಂತ್ರಾಲಯನ ರೀಚ್ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿತ್ತು ಆ್ಯಂಡ್ ತುಂಬ ಹೊಟ್ಟೆ ಹಸಿತಿತ್ತು. ಬಟ್ ನಮ್ಗೆ ಆಪ್ಷನ್ ಕೂಡ ಇತ್ತು ಲೈಕ್ ಹೋಟೆಲ್ಗೆ ಹೋಗೋಕ್ಕೆ. ಬಟ್ ನಮ್ಮ ಅತ್ತೆಯವರು ಲೈಕ್ ನಮ್ಮ ಅಮ್ಮಂದಿರು ಯಾರೂ ಕೂಡ ಇಷ್ಟಪಡಲಿಲ್ಲ ಹೋಟೆಲ್ಗೆ ಹೋಗೋಕ್ಕೆ. Because at least one time ಆದ್ರೂ ದೇವಸ್ಥಾನಕ್ಕೆ ಅಷ್ಟು ದೂರದಿಂದ ಬಂದಿದ್ದೀವಿ, ನಾವು ಪ್ರಸಾದನ ತಿಂದೇ ಹೋಗಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರ ಆಸೆಯಂತೆ ನಾವು ಎಲ್ಲರೂ ಕೂಡ ಪ್ರಸಾದ ಸ್ವೀಕಾರ ಮಾಡೋಕ್ಕೆ ಬಂದ್ವಿ. ಅನ್ನ ದಾಸೋಹ ಮಾಡೋ ಒಂದು ಹಾಲ್ ಪೂರ್ತ ಸರೌಂಡಿಂಗ್ ಪೂರ್ತ ವಾಲಲ್ಲಿ ರಾಘವೇಂದ್ರ ಅವ್ರದ್ದು, ಸ್ವಾಮಿ ಅವ್ರದ್ದು ಸ್ತೋತ್ರಗಳನ್ನ ಎಲ್ಲದನ್ನು ಕೂಡ ಹಾಕಿದ್ರು. ಸೊ ಅದನ್ನು ನೋಡೋಕ್ಕಾಗಲಿ ಅದನ್ನು ಓದೋಕ್ಕಾಗಲಿ ತುಂಬ ಖುಷಿ ಕೊಡ್ತಾಯಿತ್ತು. ಸೊ ನಾವು ಕ್ಯೂಲ್ಲಿ ನಿಂತಿದ್ದೀವಿ ಅಂತ ಫೀಲೇ ಆಗಲ್ಲ. Because ಒಂದು ರೌಂಡ್ ನಾವು ಹಿಂಗೆ ನೋಡ್ಕೊಂಡು ಬಂದರೆ, ಲೈಕ್ ಓದ್ಕೊಂಡು ಬಂದರೆ ಟೈಮೇ ಹೋಗೋದು ಗೊತ್ತಾಗಲ್ಲ. ಸೊ ತುಂಬ ಚೆನ್ನಾಗಿತ್ತು ಈ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಮಂತ್ರಾಲಯದಲ್ಲಿ ಫಸ್ಟ್ ಟೈಮ್, because ನಾನು ಲಾಸ್ಟ್ ಟೈಮ್ VIP ಎಂಟ್ರಿಲಿ ಬಂದಿದ್ದೆ. ಸೊ ಹಾಗಾಗಿ ನಮಗೆ VIP ಊಟ, VIP ದರ್ಶನ ಆಗಿತ್ತು. So I feel very happy and blessed. ಈ ಥರದಲ್ಲೂ ಕೂಡ ತುಂಬ ಖುಷಿ ಕೊಡ್ತಾ ಇತ್ತು ನನಗೆ. ನಾನು ಲಾಸ್ಟ್ ಟೈಮ್ 2019, 2020 ಬಿಫೋರ್ ಬಂದಿದ್ದು, ಸೊ ಬಿಫೋರ್ ಕೋವಿಡ್. ಸೊ ಆವಾಗ ಇಷ್ಟು ಜನ ಮಂತ್ರಾಲಯಕ್ಕೆ ಬರ್ತಾ ಇರಲಿಲ್ಲ ಅನಿಸುತ್ತೆ, ಅಥವಾ ನನಗೆ ಗೊತ್ತಿಲ್ವೇನೋ. ಬಟ್ ನಾನು ಬಂದಿದ್ದ ದಿನ ಇಷ್ಟು ಜನ ಇರಲಿಲ್ಲ, ತುಂಬ ರೇರು. ಆ್ಯಂಡ್ ಇಷ್ಟು ಇಂಪ್ರೂವ್ಮೆಂಟ್ ಕೂಡ ಆವಾಗ ಇರಲಿಲ್ಲ. ಸೊ ನನಗೊಂಥರ ಡಿಫ್ರೆಂಟ್ ವೈಬ್ ಆ್ಯಂಡ್ ಆಲ್ಸೋ ಒಂಥರ different experience for the first time, because ಆವಾಗ ಮಂತ್ರಾಲಯಕ್ಕೂ ಇವಾಗಿರೋ ಮಂತ್ರಾಲಯಕ್ಕೂ ಅಜಗಜಾಂತರ ವ್ಯತ್ಯಾಸಗಳನ್ನ ನೋಡ್ತಾ ಇದ್ದೆ. ನನಗೆ ಲಾಸ್ಟ್ ಟೈಮ್ ಬಂದಿದ್ದಾಗ ಎಲ್ಲೆಲ್ಲಿ ಏನೇನಿದೆ ಅಂತ ನೆನಪಿದ್ರೂ ಕೂಡ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಸೊ ತುಂಬ ಈಸಿಯಾಗಿ ನಾನು ಐಡೆಂಟಿಫಿಕೇಷನ್ ಮಾಡೋಕ್ಕಾಗಲ್ಲ. ಲೈಕ್ ಬೆಂಗಳೂರು ಒಂದು ಸಲ ಬಂದು ಒಂದು 5-6 ವರ್ಷ ಬಿಟ್ಟು ಬಂದರೆ ಎಲ್ಲಿ ಏನೇನಿರುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದೇ ಥರ ಇಲ್ಲೂ ಕೂಡ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು. ಈ ಒಂದು ಮಂತ್ರಾಲಯ ಟ್ರಿಪ್ನ ಅರೇಂಜ್ ಮಾಡಿದ್ದು ನಮ್ಮ ಸೌಜನ್ಯಕ್ಕ. ಸೊ ತುಂಬ ನೀಟ್ ಆ್ಯಂಡ್ ಡಿಸಿಪ್ಲಿನ್ ಆಗಿ ಅರೇಂಜ್ ಮಾಡಿದರು. ಎಲ್ಲದನ್ನು ತಿಳ್ಕೊಂಡು ವಿಚಾರಿಸ್ಕೊಂಡು ಪ್ರತಿಯೊಂದು ರೂಮ್ ಆಗಲಿ, ನಮಗೆ ಬಸ್ ಬುಕ್ಕಿಂಗ್ ಆಗಲಿ, ಪ್ರತಿಯೊಂದು ಪಾಪ she take CARES. So ತುಂಬ ಇಷ್ಟ ಆಯಿತು ನನಗೆ. ಬಹುಶಃ ಅವರು ಫಸ್ಟ್ ಹೋಗೋಕ್ಕೆ ಅಂತ ಡಿಸೈಡ್ ಮಾಡಿ ಆಮೇಲೆ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದು. ಸೊ ಅವರೇನಾದರೂ ಡಿಸೈಡ್ ಮಾಡಿ ಹೊರಟಿರಲಿಲ್ಲ ಮಂತ್ರಾಲಯಕ್ಕೆ ಬರೋಕ್ಕೆ ಅಂದಿದ್ರೆ ನಾವು ಯಾರೂ ಬರ್ತಾ ಇರಲಿಲ್ಲ. ಸೊ ರಾಘವೇಂದ್ರ ಸ್ವಾಮಿಗಳು ನಾವು ಎಷ್ಟೇ ಸಲ ಬರಬೇಕು ಅಂತ ಹೊರಟ್ರೂ ಕೂಡ ಅವರು ಯಾವಾಗ ಕರೆಸ್ಕೋಬೇಕೋ ಆವಾಗಲೇ ಅಂತೆ ಕರೆಸ್ಕೊಳ್ಳೋದು. Because ನನ್ನ ಹಸ್ಬೆಂಡ್ ತುಂಬ ಸಲ ಅವ್ರ ಫ್ರೆಂಡ್ಸ್ ಗ್ರೂಪ್ ಜೊತೆ, ಲೈಕ್ ನಾನು ಬಾಣಂತನ ಇದ್ದಿದ್ದ ಟೈಮಲ್ಲಿ ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಗುಡ್ ಲಕ್ಕೋ ಅವ್ರ ಬ್ಯಾಡ್ ಲಕ್ಕೋ ಗೊತ್ತಿಲ್ಲ, ಬಟ್ ಅವರು ಹೋಗೋಕ್ಕೆ ಆಗಿರಲಿಲ್ಲ. ಈ ಸಲ ಅವ್ರು ಬರೋಕ್ಕೆ ಇಷ್ಟ ಇದ್ದರೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಅವ್ರ ವರ್ಕ್ ಪ್ರೆಷರ್ ಜಾಸ್ತಿ ಇದ್ದಿದ್ದರಿಂದ ಅವ್ರು ಬರಲಿಲ್ಲ. ಸೊ ನನಗೂ ಕೂಡ 50-50 ಇತ್ತು, ಹೋಗ್ಲಾ ಬೇಡವಾ, because ಜಾಣ ಇದ್ದಾನೆ, ಜಾಣನಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಆ್ಯಂಡ್ ಜಾಣನ ಮುಡಿ ಕೂಡ ಇದೆ. ಸೊ ಹಾಗಾಗಿ ನಾವು ಇನ್ನೊಂದು ಸಲ ಮಂತ್ರಾಲಯಕ್ಕೆ ಬರಲೇಬೇಕು, ಸೊ ಆವಾಗಲೇ ಹೋದ್ರಾಗುತ್ತಲ್ವ ಅನ್ನೋ ಥರ ತುಂಬ ಆಲೋಚನೆಗಳು ಬಂತು. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ದವಾಗ ಒಂದೇ ಮಾತು, ನಾನು ಲೈಕ್ ನನ್ನ ಹಸ್ಬೆಂಡ್ ತುಂಬ ಸಲ ಹೊರಟ್ರು ಕೂಡ ನಾನು ಹೋಗೋಕ್ಕಾಗಿರಲಿಲ್ಲ, ಬಟ್ ರಾಯರೇ ನಿನ್ನನ್ನು ಕರೆಸ್ಕೊಂತ ಇರ್ಬೋದು ಇವ್ರ ಮುಖಾಂತರ, ಸೊ ಹೋಗ್ಬಾ, ಏನಿಲ್ಲ, ಜಾಣನ ಊರಿಗೆ ಬಿಟ್ಟು ಬರೋಣ ಅಂತ ಎಲ್ಲ ಪಾಪ ಅವರೇ ನನ್ನನ್ನು ಕನ್ವಿನ್ಸ್ ಮಾಡಿ ಕಳಿಸ್ಕೊಟ್ಟಿದ್ರು. ಮಧ್ಯಾಹ್ನ ನಾವು ಊಟನ ಸ್ವೀಕಾರ ಮಾಡಿಕೊಂಡು ಡೈರೆಕ್ಟ್ ನಾವು ನದಿ ಹತ್ರ ಹೋದ್ವಿ. ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ತಾ ಇದ್ವಿ. ಆಮೇಲೆ ನಾವು ಫ್ರೆಶನ್ ಅಪ್ ಆಗಿ ದರ್ಶನಕ್ಕೆ ಲೇಟ್ ಆಗಿಬಿಡುತ್ತೆ if in case ನಾವಿಲ್ಲೇ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಅಂತ ರೆಡಿಯಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನಿವತ್ತು ವೇರ್ ಮಾಡಿರೋ ಈ ಒಂದು ಪಿಂಕ್ ಕಲರ್ ಚೂಡಿದಾರ್ ನಾನು ಇಷ್ಟಪಟ್ಟು ಪರ್ಚೇಸ್ ಮಾಡಿದ್ದು ಆಲ್ಮೋಸ್ಟ್ ಒಂದು 4-5 ಮಂತ್ಸ್ ಬ್ಯಾಕ್.
ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಈವೆಂಟ್ ಬಂದ್ರೂ ಕೂಡ ವೇರ್ ಮಾಡೋಕ್ಕಾಗಿರಲಿಲ್ಲ. ಕೋಇನ್ಸಿಡೆನ್ಸ್ಲಿ ನಾನು ಮಂತ್ರಾಲಯದಲ್ಲೇ ವೇರ್ ಮಾಡಬೇಕು ಅಂತ ಇತ್ತು ಅನಿಸುತ್ತೆ. ಸೊ ತುಂಬ ಖುಷಿ ಆಗ್ತಾಯಿತ್ತು. ನಾನು ಇಷ್ಟಪಟ್ಟಿದ್ದು ಬಟ್ಟೆನ ನಮ್ಮ ರಾಯರ್ನ ನೋಡೋಕ್ಕೆ ಹೋಗ್ತಾ ಇರೋದು. ನನಗೆ ಒಂದೊಂದು ಸಲ ಅನಿಸುತ್ತೆ, ನಾನು ತುಂಬ ವರ್ಷಗಳಿಂದ ಸಾಯಿಬಾಬಾನ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ಒಂದು ಸಲನೂ ಕೂಡ ಶಿರಡಿಗೆ ಹೋಗೋಕ್ಕೆ ಆಗಿಲ್ಲ. ನಾವು 1-2 ಟೈಮ್ ಪರ್ಫೆಕ್ಟಾಗೆ ಪ್ಲ್ಯಾನ್ ಮಾಡಿದರೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಒಂದು ರೀಸನ್ ಬಂದು ಕ್ಯಾನ್ಸಲ್ ಆಯಿತು. ಬಟ್ ರಾಯರ ದರ್ಶನ ಅಂತಂದರೆ ಆಲ್ಮೋಸ್ಟ್ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಸೊ ಎಷ್ಟು ಕೋಇನ್ಸಿಡೆನ್ಸಾಗಿ ರಾಯರು ನಮ್ಮನ್ನು ಕರೆಸ್ಕೊತಾರಲ್ವ. ನಮ್ಮ ಅಮ್ಮದಿರು ಬಂದಿರೋದ್ರಿಂದಲೂ ಕೂಡ ನಾವು ಬೇಗ ಬೇಗ ಕ್ವಿಕ್ಕಾಗೆ ರೆಡಿ ಆಗ್ತಾಯಿದ್ವಿ, ಕ್ವಿಕ್ಕಾಗೆ ಎಲ್ಲ ಮುಂದೆ ಮುಂದೆ ಹೋಗ್ತಾಯಿದ್ವಿ. If in case ನಾವೇ ಹುಡುಗಿರು ಬಂದಿದ್ದರೆ ನನಗೆ ಗೊತ್ತು, ಇಷ್ಟು ಬೇಗಗಂತೂ ನಾವು ರೆಡಿನೂ ಆಗ್ತಾಯಿರಲಿಲ್ಲ, ಇಷ್ಟು ಬೇಗ ನಾವು ದರ್ಶನಕ್ಕೂ ಹೋಗ್ತಾ ಇರಲಿಲ್ಲ. Because ಹುಡುಗಿರಂತ ಅಂದರೆ ಒಂಥರ ನಾವು ನೆಗ್ಲಿಜೆನ್ಸಿ, ಆರಾಮಾಗಿ ಹೋಗೋಣ ಅನ್ನೋ ಒಂದು ಮೈಂಡ್ಸೆಟ್ ನಮಗಿರುತ್ತಲ್ವ. ಸೊ ಹಾಗಾಗಿ ಎಕ್ಸ್ಪೆಷಲಿ ನಮ್ಮ ಅನು ಅಕ್ಕ, ನಮ್ಮ ಸಿಂಚು ಎಲ್ಲರೂ ಕೂಡ ನನ್ನ ಈ ಒಂದು ಯೂಟ್ಯೂಬ್ ಜರ್ನಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಲೈಕ್ ವೀಡಿಯೋಸ್ ಮಾಡ್ಕೊಡೋದಾಗಲಿ ಅಥವಾ ಒಂದು ವೀಡಿಯೋಸ್ನ if in case ನಾನು ಇಲ್ದಲೇ ಇದ್ದು ಅವ್ರ ಪ್ರೆಸೆನ್ಸಲ್ಲಿ ವೀಡಿಯೋಸ್ ಸಿಕ್ಕಿದ್ರೆ ನನಗೆ ಶೇರ್ ಮಾಡೋದಾಗಲಿ. So I feel very happy and blessed to have a such good family. ಪ್ರತಿಯೊಬ್ಬರೂ ಕೂಡ ಸೌಜನ್ಯ ಆಗಲಿ, ಸೌಜನ್ಯಕ್ಕಾಗಲಿ, ನಿಸರ್ಗ ಆಗಲಿ, ನಮ್ಮ ರಕ್ಷಿತ್ ಆಗಲಿ, ಎಲ್ಲರೂ ಕೂಡ if in case ವೀಡಿಯೋಗಳ್ನ ನಾನು ಮಾಡ್ಕೊತಾ ಇಲ್ಲ ಅಂದರೂ ಕೂಡ ಸಜೆಸ್ಟ್ ಮಾಡ್ಕೊತಾರೆ, ಇಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ಚೆನ್ನಾಗಿದೆ, ವೀಡಿಯೋ ಶೂಟ್ ಮಾಡ್ಕೋ ಅಂತ ಎಲ್ಲ. So I feel very very happy and also thankful. ನಾವು ಫಸ್ಟ್ ಕೆಳಗಡೆ ದರ್ಶನಕ್ಕೆ ನಾವು ಎಲ್ಲರೂ ಕೂಡ ಪೂಜೆ ಮಾಡ್ಸೋಕ್ಕೆ ನಿಂತಿದ್ದೀವಿ. ನಾವು ಹುಡುಗಿರು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಹಾಗಾಗಿ ನಾವು ಒಂದು ಸ್ವಲ್ಪ ಲಗೇಜ್ ಇತ್ತು ಅಂತ ನಾವು ರೂಮ್ಗೆ ಹೋಗಿ ಇಟ್ಬರೋಣ ಅಂತ ಹೋಗಿದ್ವಿ. ಸೊ ಅಷ್ಟರಲ್ಲಿ ಅಮ್ಮಂದಿರೆಲ್ಲರೂ ಕೂಡ ಪೂಜೆ ಮಾಡ್ಸೋಕ್ಕೆ ಅಂತ ಹಣ್ಣು ಕಾಯಿ ಎಲ್ಲದನ್ನು ಕೂಡ ಪರ್ಚೇಸ್ ಮಾಡಿದ್ರು. ಸೊ ನಮ್ಮಮ್ಮ ಅಂದರೆ ಲೈಕ್ ನಮ್ಮ ಅತ್ತೆ ಅವರೇ ಪರ್ಚೇಸ್ ಮಾಡಿದರು ಕೂಡ ಅವ್ರು ನನ್ನ ಕೈಗೆ ಕೊಟ್ಟು ಹೋಗಿ ಪೂಜೆ ಮಾಡಿಸು ಅಂತ ಹೇಳ್ದಾಗ ತುಂಬ ಖುಷಿ ಆಯಿತು. Because ಕೆಲವೊಂದು ಚಿಕ್ಕ ಚಿಕ್ಕ ಮ್ಯಾಟರ್ಸ್ ಕೂಡ ಅನ್ಸಿದ್ರು, ಚಿಕ್ಕ ಚಿಕ್ಕ ಮ್ಯಾಟರ್ಸ್ ಅಂತ ಅನ್ಸಿದ್ರು ಕೂಡ ಅವ್ರು ಕೊಡೋ ಪ್ರಿಫರೆನ್ಸಸ್ ಇದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ನಾವು ಸೇವಾ ಕೌಂಟರಲ್ಲಿ ಸೇವಾ ಟಿಕೆಟ್ಸ್ನ ನಾವು ಪರ್ಚೇಸ್ ಮಾಡಿ ಡೈರೆಕ್ಟ್ ಎಂಟ್ರಿನ ತೊಗೊಂಡ್ವಿ. ಒಂದು ಸೇವಾ ಲೈಕ್ ನಾವು ಪರ್ಚೇಸ್ ಮಾಡಿದ್ದು 1000 ರುಪೀಸ್ ಸೇವಾ ಟಿಕೆಟಿಗೆ 5 ಮೆಂಬರ್ಸ್ ಅಲೋ ಮಾಡ್ತಾರೆ. ಸೊ ನಾವಿದ್ದಿದ್ದು ಟೋಟಲ್ 10 ಮೆಂಬರ್ಸ್ ಇದ್ವಿ. ಸೊ ನಾವು 2 ಟಿಕೆಟ್ಸ್ನ ಪರ್ಚೇಸ್ ಮಾಡಿ ನಾವು ಡೈರೆಕ್ಟ್ ಎಂಟ್ರಿನ ತೊಗೊಂಡ್ವಿ. ಸೊ ನಾವು ಡೈರೆಕ್ಟ್ ಎಂಟ್ರಿ ಹೋಗಿದ್ದರಿಂದ ತುಂಬ ಕ್ವಿಕ್ಕಾಗಿ ನಮಗೆ ದರ್ಶನ ಆಯಿತು, ತುಂಬ ಚೆನ್ನಾಗೇ ದರ್ಶನ ಆಯಿತು. ನಾವು ಆ್ಯಕ್ಚುಲಿ ಈ ಸಲ ರಾಯರ್ನ 2 ಟೈಮ್ ದರ್ಶನ ಮಾಡಿದ್ವಿ. ಸೊ ನಾನು ಫಸ್ಟ್ ಟೈಮ್ ದರ್ಶನ ಮಾಡಿ ಆಚೆ ಬಂದಾದಮೇಲೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಮ್ಮ ಅನು ಅಕ್ಕ ಮತ್ತೆ ಕಾಲ್ ಮಾಡಿ, ಇನ್ನೊಂದು ಆಪ್ಷನ್ ಇದೆ ಬಾ, ದರ್ಶನ ಮಾಡೋಣ ಅಂತ ಪಾಪ ಕರೆದು ನನ್ನನ್ನು ರಿಟರ್ನ್ ಮತ್ತೆ ಇನ್ನೊಂದು ಸಲ ರಾಯರ ದರ್ಶನ ಮಾಡಿಸಿದ್ರು. ನಾವು ಎಲ್ಲೇ ಹೋದರೂ ನೌ ಡೇಸ್ ಎರಡೆರಡು ಸಲ ನಮಗೆ ದರ್ಶನ ಮಾಡೋದು ಆಗಿ ಬರ್ತಾ ಇದೆ. ಲೈಕ್ ಲಾಸ್ಟ್ ಟೈಮ್ ಮಲೆ ಮಹದೇಶ್ವರಕ್ಕೆ ಹೋದಾಗಲೂ ಕೂಡ 1-2 ಟೈಮ್ಸ್ ದರ್ಶನ ಮಾಡಿದ್ವಿ, ಇವಾಗಲೂ ಕೂಡ 2 ಟೈಮ್ಸ್ ದರ್ಶನ ಮಾಡ್ತಾ ಇದ್ದೀವಿ. ಸೊ ಬಹುಶಃ ರಾಯರ್ನ ಎರಡೆರಡು ಸಲ ನಮಗೆ ನೋಡೋ ಅವಕಾಶ ರಾಯರ್ ಕೊಟ್ಟರು ಅಥವಾ ನಮ್ಮನ್ನು ಇನ್ನೊಂದು ಸಲ ರಾಯರು ನೋಡಬೇಕು ಅಂತ ನಮ್ಮನ್ನು ಕರೆಸ್ಕೊಂಡ್ರೋ ಗೊತ್ತಿಲ್ಲ. ಬಟ್ ಎನಿವೇ ನಾವು ರಾಯರನ್ನ ನೋಡಿದ್ದೀವಿ 2 ಸಲ ಅಂತ ಖುಷಿ ತುಂಬ ಇದೆ. 2 ಟೈಮ್ಸ್ ತುಂಬ ಅದ್ಭುತವಾಗಿ ರಾಯರ ದರ್ಶನ ಮಾಡಿದ್ವಿ. ಸೊ ಅದಾದಮೇಲೆ ಮಂತ್ರಾಕ್ಷತೆನ ಇಸ್ಕೊತಾ ಇದ್ದೀವಿ. ಸೊ ಅದನ್ನು ಕೂಡ ನಾವು 2 ಸಲ ಇಸ್ಕೊಂಡ್ವಿ, because ಒಂದು ಸಲ ನಮಗೆ ಇಸ್ಕೊಂಡ್ವಿ, ಇನ್ನೊಂದು ಸಲ ನಾನು ನಮ್ಮ ಜಾಣಂಗೆ ಆ್ಯಂಡ್ ಆಲ್ಸೋ ನನ್ನ ಹಸ್ಬೆಂಡ್ಗೆ ಅಂತ ಕ್ಯಾರಿ ಮಾಡೋಣ ಅಂತ ಇಸ್ಕೊಂಡೆ. ನೆಕ್ಸ್ಟ್ ಟೈಮ್ ಆ್ಯಕ್ಚುಲಿ ಸ್ಟೇ ಆಗೋ ಥರ ಬರಬೇಕು, because ನಮ್ಮ ಜಾಣನ ಮುಡಿ ಇರೋದ್ರಿಂದ ಲೈಕ್ ನಾವು ಮಾರ್ನಿಂಗ್ ಬಂದು ಈವ್ನಿಂಗ್ ಹೋಗೋಕ್ಕಾಗಲ್ಲ. ಸೊ ಮುಡಿ ಅನ್ನೋದು ಎಲ್ಲ ತುಂಬ ಲಾಂಗ್ ಪ್ರೊಸೀಜರ್ ಇರುತ್ತೆ. ಸೊ ಹಾಗಾಗಿ ನಾವು 1 ಡೇಸ್ ಟ್ರಾವೆಲ್ ಮಾಡಿ ಬಂದು ಸ್ಟೇ ಆಗಿ ಮಾರ್ನಿಂಗ್ ದರ್ಶನ ಎಲ್ಲ ಮುಗಿಸ್ಕೊಂಡು ಮುಡಿ ಎಲ್ಲ ಕೊಟ್ಟು ಹೋಗಬೇಕು. ಸೊ ನಮ್ಮಮ್ಮನ ಹರಕೆ. ಸೊ ನಮ್ಮಮ್ಮ ಪೂಜೆ ಮಾಡಬೇಕಾದ್ರೆ ರಾಯರ್ನ ಆಲ್ಮೋಸ್ಟ್ ಒಂದು 35 to 40 years ಪೂಜೆ ಮಾಡಿದರೂ ಕೂಡ ನಮ್ಮಮ್ಮ ಯಾವತ್ತೂ ಕೂಡ ಇದನ್ನೇ ಬೇಕು ಅಂತ ಪರ್ಟಿಕ್ಯುಲರಾಗಿ ಏನನ್ನೂ ನಮ್ಮಮ್ಮ ರಾಯರ ಹತ್ರ ಕೇಳ್ಕೊಂಡಿರಲಿಲ್ಲ. ಬಟ್ ನಮ್ಮಮ್ಮಂಗೆ ನಾವಿಬ್ಬರು ಹೆಣ್ಮಕ್ಳೇ ಆಗಿರೋದ್ರಿಂದ ಸೊ ನಮ್ಮ ಕೊಂಡಜ್ಜಿಗೆ ಒಬ್ಬ ವಾರಸುದಾರ ಲೈಕ್ ಗಂಡು ಮಗ ಬೇಕು ಅನ್ನೋ ಒಂದು ಕಾರಣದಿಂದ ಪರ್ಟಿಕ್ಯುಲರಾಗಿ ನಮ್ಮ ಪ್ರಗತಿಗೆ ಗಂಡು ಮಗುನೇ ಕೊಟ್ಟರೆ ನಾನು ಕರ್ಕೊಂಬಂದು ಮುಡಿನ ಕೊಡಿಸ್ತೀನಿ ಅಂತ ಪರ್ಟಿಕ್ಯುಲರಾಗಿ ಕೇಳಿ ರಾಯರನ್ನ ಪಡ್ಕೊಂಡಿದ್ದಾರೆ. ಸೊ ಆ ಒಂದು ಕಾರಣದಿಂದಾಗಿ ನೆಕ್ಸ್ಟ್ ಟೈಮ್ ನಮ್ಮ ಜಾಣನ್ನ ಆ್ಯಂಡ್ ಆಲ್ಸೋ ನಮ್ಮ ಕೊಂಡಜ್ಜಿ ಫ್ಯಾಮಿಲಿ ಸಮೇತ ನಾವು ರಾಯರ್ನ ದರ್ಶನ ಮಾಡೋಕ್ಕೆ ಬರಬೇಕು ಹಾಗಂತಲೇ ಹರಕೆ ಮಾಡ್ಕೊಂಡಿದ್ದೀವಿ. This is the actual reason ನಮ್ಮ ಜಾಣನ ನಾವು ಈ ಸಲ ಕರ್ಕೊಂಡು ಬರ್ದಲೇ ಇರೋದು. ನಮ್ಮ ಅತ್ತೆ, ನಮ್ಮ ಮನು ಅಕ್ಕ ಎಲ್ಲ ತುಂಬ ಹಿಂಸೆ ಮಾಡಿದ್ರು, ಜಾಣನ ಕರ್ಕೊಂಬ, ನಾವು ಇದೀವಿ, ನಾವು ಹ್ಯಾಂಡ್ಲು ಮಾಡ್ತೀವಿ ಅಂತ. ಎಕ್ಸ್ಪೆಷಲಿ ನಮ್ಮ ಮನು ಅಕ್ಕ, ನೀನೇನು ಟೇಕ್ ಕೇರ್ ಮಾಡಬೇಡ, ಕಂಪ್ಲೀಟ್ಲಿ ನಮ್ಮ ಜಾಣನ ನಾನು ನೋಡ್ಕೊತೀನಿ ಅಂತ. ಬಟ್ ಅವನು ಆಲ್ರೆಡಿ ಇನ್ನೊಂದು ಸಲ ಬರೋದ್ರಿಂದ ಸೊ ಈ ಸಲ ಬೇಡ ಅಂತ ನನ್ನ ಹಸ್ಬೆಂಡೇನೆ ತುಂಬ ಪ್ರೆಷರೈಸ್ ಮಾಡಿದ್ರು, ಬೇಡ ನೋ ನೋ ಅಂತ. If in case ಅವ್ರು ಒಂದು ಸಲ ಎಸ್ ಅಂತ ಹೇಳಿದ್ರು ಕೂಡ ನಾನು ಒಂದು ಏನು ಎಫರ್ಟ್ ಹಾಕಿ ನಮ್ಮ ಜಾಣನ ಕರ್ಕೊಂಡು ಬರ್ತಾ ಇದ್ದೆ. ಬಟ್ ನನ್ನ ಹಸ್ಬೆಂಡ್ ನೋ ಅಂತ ಹೇಳಿ if in case ನಾನು ಕರ್ಕೊಂಡು ಬಂದರೆ ಆಮೇಲೆ ಏನಾದರೂ ಅವ್ನು ನಮ್ಮ ಜಾಣ ಒಂಚೂರು ಎಲ್ತ್ ವೈಸ್ ಒಂದು ಸ್ವಲ್ಪ ಅಪ್ಸೆಟ್ ಆದರೂ ಕೂಡ ನನ್ನನ್ನಂತೂ ಸುಮ್ಮ ಬಿಡಲ್ಲ. ಸೊ ಹಾಗಾಗಿ ನಾನು ಅಂಥ ಡಿಫಿಕಲ್ಟಿ ಹಾಗೆ ರಿಸ್ಕಬಲ್ ಜಾಬ್ನ ತೊಗೊಳಕ್ಕೆ ಇಷ್ಟಪಡಲಿಲ್ಲ. ದೇವ್ರ ದರ್ಶನ ಆದಮೇಲೆ ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. Because ನಮ್ಮ ಸಿಸ್ಟರ್ಸು ಅವರ ಹೆಜ್ಜೆ ನಮಸ್ಕಾರ ಆಗ್ತಾಯಿದ್ರು. ಸೊ ಅವ್ರನ್ನ ವೆಯ್ಟ್ ಮಾಡಿಕೊಂಡು, ಸೊ ರಾಯರ ಹತ್ರ ನಮ್ಮ ಇಷ್ಟಾರ್ಥಗಳನ್ನ ಬೇಡಿಕೊಂಡು ಕೂತಿದ್ದೀವಿ ಎಲ್ಲರೂ ಕೂಡ. ನೈಟ್ ಮಂತ್ರಾಲಯನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ನಾವು ಸೇವಾ ಟಿಕೆಟ್ಸ್ನ ಪರ್ಚೇಸ್ ಮಾಡಿ ದರ್ಶನಕ್ಕೆ ಹೋದ್ವಿ. ಸೊ ಹಾಗಾಗಿ ನಮಗೆ ಸಾಕಷ್ಟು ಸಮಯ ಸಿಕ್ತು ಅಲ್ಲಿ ಸ್ಪೆಂಡ್ ಮಾಡೋಕ್ಕೆ. ಸೊ ಸೇವಾ ಟಿಕೆಟ್ ಪರ್ಚೇಸ್ ಮಾಡಿದವ್ರಿಗೂ ಕೂಡ ನಮಗೆ ದೇವರ ಪ್ರಸಾದನ ಫ್ರೀಯಾಗೆ ಕೊಡ್ತಾರೆ. ಅದನ್ನು ಕಲೆಕ್ಟ್ ಮಾಡೋಕ್ಕೆ ನಮ್ಮ ಸಿಸ್ಟರ್ಸ್ ಹೋಗಿದ್ದಾರೆ. ನಾವು if in case ಸೇವಾ ಟಿಕೆಟ್ಸ್ನ ನಾವು ಪರ್ಚೇಸ್ ಮಾಡ್ದಲೇ ಕೂಡ ನಾವು ದರ್ಶನಕ್ಕೆ ಹೋಗ್ಬೋದಾಗಿತ್ತು. Because ಬೇಗ ಬೇಗ ದರ್ಶನ ಆಗ್ತಾಯಿತ್ತು. ಬಟ್ ನಮಗೆ ಅಷ್ಟು ಸಮಯ ಇರಲಿಲ್ಲ. ನಮಗೊಂದು ಭಯ ಇತ್ತು, if in case late ಆದರೆ ದರ್ಶನ ನಮಗೆ ಬಸ್ ಮಿಸ್ ಆಗಿಬಿಡುತ್ತೆ ಅಂತ. ಸೊ ಹಾಗಾಗಿ ನಾವು ಆ ಒಂದು ರಿಸ್ಕಬಲ್ ಜಾಬ್ನ ತಗೊಳ್ಳಿಲ್ಲ. ಸಿಸ್ಟರ್ಸ್ ಪ್ರಸಾದನ ಪರ್ಚೇಸ್ ಮಾಡೋಕ್ಕೆ ಹೋದವರು ಒಬ್ಬರಿಗೆ ಅಲ್ಲಿ ಎರಡು ಪ್ರಸಾದನ ಕೊಡೋದು ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ನಮಗೆ ಸಾಕಷ್ಟು ಪ್ರಸಾದಗಳು ಬೇಕು, ನಮ್ಮ ಫ್ರೆಂಡ್ಸಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ನೀವು ಕೂಡ ಬನ್ನಿ ಅಂತ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ ಕಾರಣ ನಾನು ಮತ್ತು ನಮ್ಮ ಅನು ಅಕ್ಕ ಎಲ್ಲರೂ ಕೂಡ ಮತ್ತೆ ಹೋಗಿ ಪ್ರಸಾದನ ತೊಗೊಂಡ್ವಿ. ತುಂಬ ಜನ ನೆಕ್ಸ್ಟ್ ಡೇ ಮಾರ್ನಿಂಗ್ ದರ್ಶನ ಮಾಡೋಕ್ಕೆ ಅಲ್ಲೇ ಬೃಂದಾವನದಲ್ಲೇ ಬಂದು ಸ್ಟೇ ಆಗ್ತಾರೆ. ಲೈಕ್ ಒಂದು ಚಾಪೆ ದಿಂಬು ಕೊಡ್ತಾರೆ, 150 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಅಂತ ನಮ್ಮ ಪಕ್ಕದಲ್ಲಿ ಒಂದು ಗ್ರೂಪ್ ಕೂತಿತ್ತು, ಅವ್ರು ಹೇಳ್ತಾ ಇದ್ರು. If in case next time ಅಲ್ಲ, ಅಮ್ಮಾರು ಬಂದಾಗ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಬಟ್ ನೆಕ್ಸ್ಟ್ ಟೈಮ್ ರಾಯರೇ ನಮ್ಮನ್ನೆಲ್ಲರನ್ನೂ ಕೂಡ ಇನ್ನೊಂದು ಸಲ ಕರೆಸ್ಕೊಂಡಾಗ ನೋಡೋಣ, ಅಲ್ಲೇ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. Because ಜೀವನ ಅಂದಮೇಲೆ ತುಂಬ ಅದ್ಭುತವಾಗಿರುತ್ತೆ. ಸೊ ನಾವು ಚಿಕ್ಕ ಚಿಕ್ಕದನ್ನು ಕೂಡ ಎಂಜಾಯ್ ಮಾಡಬೇಕಾಗಿರುತ್ತೆ. ಸೊ ಆ ಎಂಜಾಯ್ಮೆಂಟಲ್ಲಿ ನನಗೆ ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ನೈಟ್ ಡಿನ್ನರ್ಗೆ ಉಡುಪಿ ಗಾರ್ಡನಿಯಾ ಆರ್ ಸಮಥಿಂಗ್ ಉಡುಪಿ ಅವ್ರದ್ದು ಹೋಟೆಲ್ ಇದೆ. ಸೊ ಅಲ್ಲಿಗೆ ಹೋದ್ವಿ. Because taste wise ಕೂಡ ತುಂಬ ಚೆನ್ನಾಗಿರುತ್ತೆ, ಅಮ್ಮಂದಿರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ. ಸೊ ನಾವು ಬುಕ್ ಮಾಡಿದ ಬಸ್ ನಮಗೆ ಅರೌಂಡ್ 9:30 10 ಓ ಕ್ಲಾಕ್ಗೆ ರೀಚ್ ಆಯಿತು. ಸ್ಲೀಪರ್ ಕೋಚ್ ಆಗಿರೋದ್ರಿಂದ ನಾವು ಮಾರ್ನಿಂಗ್ 5 ಆಗೆ ಎಲ್ಲ ಬೆಂಗಳೂರನ್ನ ರೀಚ್ ಆದ್ವಿ. ಮಾರ್ನಿಂಗ್ 6 ಆಗೆಲ್ಲ ನಾನು ಡೈರೆಕ್ಟ್ ನಮ್ಮ ಮನೇನ ರೀಚ್ ಆದೆ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ರಾಯರ ಫೋಟೋ ನಮ್ಮ ಮನೆಗೆ ಬಂದಿದೆ ಅಂತ. Because ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಹೇಳ್ತಾ ಇದ್ರು, ಲೈಕ್ ರಾಯರ ಫೋಟೋ ನಮ್ಮ ಮನೆಗೆ ಬರಬೇಕು ಅಂತ. ಸೊ ನನಗೂ ಕೂಡ ಟಯರ್ಡ್ ಆಗಿದ್ದ ಕಾರಣ ನಮ್ಮ ಜಾಣನೂ ಇರಲಿಲ್ಲ. ಸೊ ನಾವೆಲ್ಲೂ ಕೂಡ ಆಚೆ ಹೋಗಿರಲಿಲ್ಲ ನಾವಿಬ್ಬರೇ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಲಂಚ್ಗೆ ಆಚೆ ಕರ್ಕೊಂಡೋದ್ರು. ಲಂಚ್ ಅನ್ನೋದಕ್ಕಿಂತ ಅದೊಂಥರ ಬ್ರಂಚ್, because breakfast ಕೂಡ ಸ್ಕಿಪ್ ಆಗಿತ್ತು. ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಿಂತ before 2 days and after 2 days completely ನಾನು ನಾನ್ ವೆಜ್, ಈವನ್ ಎಗ್ ಕೂಡ ಸ್ಟಾಪ್ ಮಾಡಿದ್ದೆ. ಮನೇಲಿ ಕೂಡ ಕುಕ್ ಮಾಡಿಲ್ಲ.
ಯೂಶ್ವಲಿ ನಾವು ಹೋಟೆಲ್ಸ್ಗೆ ಹೋದರೆ ಅಫ್ಕೋರ್ಸ್ ನಾನ್ ವೆಜ್ನೇ ನಾವು ಪ್ರಿಫರ್ ಮಾಡೋದು. ಸಮ್ ಡೇಸ್ ಈ ಥರನೂ ಕೂಡ ಇರುತ್ತೆ. ನಾನು ಎಷ್ಟೋ ಹೇಳ್ದೆ ಅವರಿಗೆ, ಬೇಡ, ಮನೇಲೇ ಸಿಂಪಲಾಗಿ ಏನಾದರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ, ವೆಜ್ ಅಲ್ವಾ ಅಂತ. ಬಟ್ ಅವರು ಇಷ್ಟಪಡಲಿಲ್ಲ. ಸೊ ತುಂಬ ಆಸೆಪಟ್ಟು ಕರ್ಕೊಂಡೋದ್ರು. ಸೊ ಅವ್ರಿಗೆ ನೋ ಅಂತ ಹೇಳ್ಬಾರ್ದು ಅಂತ ಹೋದೆ. ನಮ್ಮ ಅಪಾರ್ಟ್ಮೆಂಟ್ ನಿಯರ್ ಬೈಯೇ ಈ ಒಂದು ರೆಸ್ಟೋರೆಂಟ್ ಇದೆ, veg, pure veg restaurant. So ಹಾಗಾಗಿ ಇದಕ್ಕೇ ನಾವು ಹೋದ್ವಿ. Because ನಾನು ಊಟ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ನಮ್ಮ ಮನೆ ಎಲ್ಪನ್ನು ಕೂಡ ಫೋನ್ ಮಾಡಿ ಇನ್ವೈಟ್ ಮಾಡಿದ್ದೀನಿ, ಲೈಕ್ ಬಂದು ಎಲ್ಪ್ ಮಾಡಿ ಅಂತ. ಸೊ ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಸೊ ಬಂದು ಆದಮೇಲೆ ನಾವು ಮನೇನ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಸಲ ರಾಯರ್ನ ಅವತ್ತೇ ನನಗೆ ಪೂಜೆ ಮಾಡಬೇಕು ಅಂತ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ನಮ್ಮ ಮನೆಗೆ ಬರೋ ಎಲ್ಪರ್ ಹಸ್ಬೆಂಡೇ ಕಾರ್ಪೆಂಟ್ರರ್ ಆಗಿರೋದ್ರಿಂದ ಅವರೂ ಕೂಡ ಕಾಲ್ ಮಾಡಿ ಹೇಳಿದ್ದೆ, ಲೈಕ್ ಬಂದು ಫೋಟೋ ಎಲ್ಲ ಮಾಡಿಕೊಡಿ ಅಂತ. ಸೊ ಅದನ್ನು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆ್ಯಕ್ಚುಲಿ ಸಾಯಿಬಾಬಾ ಫೋಟೋ ನನ್ನ ಹತ್ರ ಮುಂಚೆನೇ ಇತ್ತು. ಅದೇ ಸೈಜಲ್ಲಿ ನನಗೆ ರಾಯರ್ ಫೋಟೋ ಬೇಕಾಗಿತ್ತು. ಸ್ವಲ್ಪ ವೇರಿಯೇಷನ್ ಇನ್ the size ಇತ್ತು ಅಂತ ನಾನು ಮತ್ತೆ ಆಚೆ ಹೋಗಿ ಅದನ್ನು ಫ್ರೇಮ್ನೆಲ್ಲ ಎಕ್ಸ್ಟ್ರಾ ಹಾಕ್ಸ್ಕೊಂಡು ಸೇಮ್ ಸೈಜಲ್ಲಿ ನಮ್ಮನೆ ಪೂಜಾ ಸ್ಪೇಸಿಗೆ ಹಾಕ್ಸಿದ್ದೀನಿ. ನಂಗೆ anything spicy, like non veg ಆಗಿರಲಿ ಅಥವಾ ವೆಜ್ ಆಗಿರಲಿ, ಸೊ ಎನಿಥಿಂಗ್ ಸ್ಪೈಸ್ ಈಟ್ ತಿಂದಾದಮೇಲೆ ನನಗೆ ಒಂದು ಐಸ್ ಕ್ರೀಮ್ ಅಥವಾ ಕೋಕ್ ಅಥವಾ ಕೂಲ್ ಡ್ರಿಂಕ್ಸ್ನ ಕುಡಿಯೋ ಅಭ್ಯಾಸ. ಮಂತ್ರಾಲಯದಿಂದ ಬಂದಾದಮೇಲೆ ನಾನು ತುಂಬ ಹೆಕ್ಟಿಕ್ ಡೇ, ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಕೂಡ ಮನೇಲಿದ್ದರು. ಆ್ಯಂಡ್ ನಮ್ಮ ಜಾಣನ್ನ ತುಂಬ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮ ಜಾಣನ್ನ ಕರ್ಕೊಂಡು ಬಂದುಬಿಡೋಣ, ನನಗೆ ಇರೋಕ್ಕಾಗ್ತಾ ಇರಲಿಲ್ಲ. ಎವ್ರಿ ಸೆಕೆಂಡ್ ಅವನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅವನು ಇಲ್ದಾಗ ಅವನ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಅವನಿದ್ದಾಗ 1-2 ಅವರ್ಸ್ ನನ್ನಿಂದ ಫ್ರೀ ಆಗಲಿ, ನಂದು ಅಂತ ಟೈಮ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಮಕ್ಕಳು ಎಷ್ಟು ನಮ್ಮನ್ನು ಆಕ್ಯುಪೈಡ್ ಆಗಿರ್ತಾರೆ ಅಂತ ಅವ್ರು ಇಲ್ದಾಗ ಗೊತ್ತಾಗ್ತಾ ಇರುತ್ತೆ. ಸೊ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಜಾಣ ಏನು ನಮ್ಮನ್ನು ಮಿಸ್ ಮಾಡ್ಕೊಳ್ಳೋದಾಗಲಿ ಅಳೋದಾಗಲಿ ಏನಿಲ್ಲ. ಸೊ ಅವ್ನು ನಮ್ಮ ಅತ್ತೆ ಹತ್ರನೂ ಆಗಲಿ ನಮ್ಮ ಅಮ್ಮನ ಹತ್ರ ಆಗಲಿ ಆರಾಮಾಗೇ ಇರ್ತಾನೆ. ಸೊ ಹಾಗಾಗಿ ಅವನೇ ನಿನ್ನನ್ನು ಮಿಸ್ ಮಾಡ್ಕೊಳ್ಳಲ್ಲ, ನೀನು ಯಾಕೆ ಅವನನ್ನು ಮಿಸ್ ಮಾಡ್ಕೊತೀಯ ಅಂತಾರೆ. ಬಟ್ ಏನು ಮಾಡೋದು, ಅಷ್ಟು ಅಟ್ಯಾಚ್ಡ್ ಮಕ್ಕಳಿಗಾಗಿರ್ತೀವಿ ನಾವು. ನಮ್ಮ ಡೇ ಫುಲ್ ಕಂಪ್ಲೀಟ್ಲಿ ಅವ್ರು ಹೇಗಿರ್ತಾರೆ ಅನ್ನೋದ್ರ ಬೇಸ್ ನಮ್ಮ ಡೇ ಸ್ಕೆಡ್ಯೂಲ್ ಆಗುತ್ತೆ. ಮನೇನ ರೀಚ್ ಮಾಡಾದಮೇಲೆ ಮನೇನ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಕೊಂಡಜ್ಜಿಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ.
ನಮ್ಮ ಅಪ್ಪಾಜಿ ಬಂದಿದ್ದರು ನನ್ನನ್ನು ಪಿಕ್ ಮಾಡೋಕ್ಕೆ, because late night ಹೋಗಿದ್ದೆ ಅಂತ. ಯೂಶ್ವಲಿ ಲೇಟ್ ನೈಟ್ ಅಲ್ಲ ಅಂದರೂ ಕೂಡ ಅವರು ಎವ್ರಿ ಟೈಮ್ ನನ್ನನ್ನು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ. ಸೊ ನನಗೆ ಸಮ್ಟೈಮ್ಸ್ ಅನಿಸ್ತಾ ಇರುತ್ತೆ, ನಮ್ಮ ಅಣ್ಣ ಇದ್ದಿದ್ದರೂ ಕೂಡ ಇಷ್ಟು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇರಲಿಲ್ಲ. ಸೊ ಅಷ್ಟು ಚೆನ್ನಾಗಿ, ಅಷ್ಟು ವಯಸ್ಸಾದರೂ ಕೂಡ ನಮ್ಮನ್ನು, ನಮ್ಮ ಅಣ್ಣ ಇದ್ದಿದ್ದರೆ ನಮ್ಮನ್ನು ಅಷ್ಟು ಪ್ರೀತಿ ಮಾಡ್ತಾ ಇದ್ದ ಅನ್ನೋ ಒಂದು ಕೊರಗನ್ನ ನೀಗಿಸ್ತಾರೆ ನಮ್ಮ ತಂದೆ. ನೈಟ್ ನಾನು ಕೊಂಡಜ್ಜಿನ ರೀಚ್ ಆದೆ. ಮಾರ್ನಿಂಗ್ ಎದ್ದೇನೆ ನಮ್ಮ ಜಾಣನ ಕರ್ಕೊಂಡು ನಾನು ಬೆಂಗಳೂರಿಗೆ ರಿಟರ್ನ್ ಆದೆ, because next week ಕೂಡ ಸಿಗೋ ಪ್ಲ್ಯಾನ್ ಇದೆ. ಜಾಣ ಲೋ ಮುದ್ದು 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 ಎದಳೋ ಚಿನ್ನಮ್ಮ, ನೀನು ನೋಡಂಗಾಗಿತ್ತು ಚಿನ್ನಮ್ಮ ನನಗೆ.
ಜಾನಿ, ಅಲ್ಲಿ ಅಳ್ಬಾರ್ದು, ಬೆಂಗಳೂರಿಗೆ ಹೋಗೋದು ಆಯ್ತಾ? ಬೆಂಗಳೂರು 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 ಬೆಂಗಳೂರಿ.
ಮುಂದಕ್ಕೆ ನೋಡುವ ನೀನು.
ಅದು ಬೇರೆ ಲೇ ನಡಿಲ್ಲ, ಸ್ಟೇರಿಂಗ್ ಬೇರೆ ಹಾಕಕ್ ಹೋಯ್ತಾನೆ ಜಾಣಪ್ಪ. ಅಮ್ಮಮ್ಮ ಸೈಲೆಂಟಾಗಿ ಕೂತಿರುತ್ತೆ ಇವಾಗ.
ಬೇಜಾರಾಗಿರುತ್ತೆ. ಮಗ ತಂಡಿರೋ ಇವತ್ತೆಲ್ಲ.
ಒಂದಿನ ಕಳೆವರೆಗೂ ಬೇಜಾರಲ್ಲೇ ಇರುತ್ತೆ, ಆಮೇಲೆ ಸರಿ ಆಗುತ್ತೆ.
ಓಹೋ ಜಾಣ, ನಿನ್ಗೇನು ಹೇಳಿದ್ ನಾನು? ಅವ್ರ ಪಾರ್ಟಿಗೆ ಹೋಗಂಗಿಲ್ಲ, ನೀನು ನನ್ನ ಪಾರ್ಟಿಲಿರ್ಬೇಕು.
ಎಲ್ಲೋಗಿದ್ದೆ ನೀನು?
ಆಚೆ ಹೋಗಿದ್ದ ಅವನು.
ಎಲ್ಲೋ ಹೋಗ್ಬಿಟ್ಟಿದೆ ನಮ್ ಬಿಟ್ಟು?
ನೀವೇ ಕಳ್ಸಿದ್ರಲ್ಲ ಡಾಡ ನನ್ನ. ನಾನು
ಎಲ್ಲೋಗಿದ್ದೆ ನಮ್ ಬಿಟ್ಟು? ಎಲ್ಲೋಗಿದ್ದೆ?
ಜಣ ಬಾರ, ಏಯ್ ಜಾಣ ಬಾರ, ಏ ಬಾರ, ಬಾ ಜಾಣ ಬಾ. ಏನಂತ ಬಾರ, ಬೆಳಗ್ಗಿಂದ ನನ್ನ ಪಾರ್ಟಿ ಆಗಿದ್ದೆ ನೀನು.
ಮಗ ಯಾರ ಮಗ ಮುಮ್ಮೆ?
ಅಮ್ಮಮ್ಮಗ ಅವನು.
ಅಪ್ಪ ಹೇಳ, ಅಪ್ಪ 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 ಅಪ್ಪ. ಎಸ್ಬಿಡ್ತೀನಿ.
ಅಪ್ಪ ಅಲ್ಲ ಬೆಪ್ಪ ತಿಂದ ಬಿಸಿ ತುಪ್ಪ ಅದೇ ತಪ್ಪಾಗಿ.